ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಿನ್ನೆ ಅಷ್ಟೇ ಏನು ಒಂದು nagamangala ದಲ್ಲಿ ಈ ಒಂದು ಗಣೇಶನ ವಿಸರ್ಜನೆ ವೇಳೆ ನಡೆದಂತಹ ಗಲಭೆ ಪ್ರಕರಣ ಪ್ರತಿಯೊಬ್ಬರು ನೋಡಿದ್ದೀವಿ. ಈಗಾಗಲೇ ಬಹಳಷ್ಟು ಟಿ ವಿ ಚಾನೆಲ್ಗಳಲ್ಲಿ ನಾವು ನೋಡಿದ್ದೇವೆ. ಆದರೆ ಅದಕ್ಕೆ ಸಂಬಂಧಿಸಿದಂತೆ ಏನು ಪರಮೇಶ್ವರ್ ಅವರು ಹೇಳಿದ್ರು, ಈ ಒಂದು ಮಾತು ಬಹಳಷ್ಟು ವಿವಾದವನ್ನು ಸೃಷ್ಟಿ ಮಾಡ್ತಿದೆ. ಯಾಕೆಂದರೆ ಈ ಒಂದು ಗೃಹ ಸಚಿವರು ಪರಮೇಶ್ವರ್ ಏನಿದ್ದಾರೆ, ಇವರು ಹೇಳಿರುವಂಥದ್ದು ಇದು ಒಂದು ಸಣ್ಣ ಘಟನೆ, ಅದರ ಬಗ್ಗೆ ದೊಡ್ಡದಾಗಿ ಪ್ರಚಾರ ಮಾಡಬೇಡಿ ಅಂತ. ಗೊತ್ತಿಲ್ಲ ಇದು ಯಾವ ರೀತಿಯಾಗಿ ಸಣ್ಣ ಘಟನೆ ಇವರ ಪ್ರಕಾರ ಅಂತ. ಆದರೆ ಈಗಾಗಲೇ mandya ದ ಜಿಲ್ಲಾಧಿಕಾರಿ ಕುಮಾರ್ ಅವರು ತಿಳಿಸಿದ ಹಾಗೆ ಇಪ್ಪತ್ತು ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ಚಲಾಗಿದೆ, ಅಂದರೆ ಹಾನಿಯಾಗಿದೆ. ಒಟ್ಟು ಎಲ್ಲವನ್ನು ಹೊಡೆದು ಅದರೊಳಗಡೆ ಇರೋದೆಲ್ಲವನ್ನು ಏನನ್ನು ಬಿಟ್ಟಿಲ್ಲ. ಈ ಒಂದೆರಡು ಬೈಕ್ ಶೋರೂಮ್ಗಳಲ್ಲಿ ಒಳಗಡೆ ಇದ್ದಂತಹ ಬೈಕ್ಗಳನ್ನು ಕೆಲವನ್ನು ಹೊರಗೆ ತೆಗೆದುಕೊಂಡು ಬಂದು ಬೆಂಕಿಯನ್ನು ಹಚ್ಚಿದ್ದಾರೆ, ಕೆಲವನ್ನ ಎತ್ಕೊಂಡು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಅದನ್ನು ಹೇಳ್ತೇನೆ ಮುಂದಕ್ಕೆ. ಇಲ್ಲಿ ನಾವು ಮೊದಲಿಗೆ nagamangala ಅಂದರೆ ಹೋಗುವಾಗ ಪ್ರತಿಯೊಬ್ಬರು ನೋಡ್ತಕ್ಕಂತಹ ಒಂದು ಬೋರ್ಡ್, ಪುರಾಣ ಪ್ರಸಿದ್ಧ ದೇವಾಲಯಗಳ ನಾಡು nagamangala ಅಂತ ಇದೆ. ಎಲ್ಲಿಯೂ ಮಸೀದಿಗಳ ನಾಡು ಅಥವಾ ದರ್ಗಾಗಳ ನಾಡು ಅಂತ ಹೇಳಿಬಿಟ್ಟು nagamangala ದಲ್ಲಿ ನಾನು ಎಲ್ಲೂ ನೋಡಿಲ್ಲ ಸದ್ಯಕ್ಕೆ. ಯಾರಾದರೂ ನೋಡಿದರೆ ಕಮೆಂಟ್ನಲ್ಲಿ ತಿಳಿಸಿ, ನನಗೆ ಗೊತ್ತಿಲ್ಲ. ಇಲ್ಲಿ ಆಗಿದ್ದೇನೆಂದರೆ, ಪ್ರತಿದಿನ ಇವರು ನಮಾಜ್ ಮಾಡಬಹುದು, ಇವರು ದರ್ಗಾಗಳಿಗೆ ಏನನ್ನ ಬೇಕಾದರೂ ಮಾಡುವಾಗ ಜನರು ಸಹಿಸಿಕೊಳ್ಳಬೇಕು ಎಲ್ಲವನ್ನ. ಆದರೆ ಅದೇ ಗಣಪತಿ ವಿಸರ್ಜನೆ ವೇಳೆ, ಗಣೇಶನ ವಿಸರ್ಜನೆ ವೇಳೆ ವರ್ಷಕ್ಕೊಮ್ಮೆ ಅಲ್ಲಿ ಯಾವುದೇ ಡಿ ಜೆಯನ್ನು ಹಾಕಬಾರ್ದು, ಯಾವುದೇ ಒಂದು ಬ್ಯಾಂಡ್ ಸೆಟ್ಗಳು ಬರಬಾರ್ದು, ಈ ತರಹದ ಒಂದು ಕೆಲವೊಂದು ರಿಸ್ಟ್ರಿಕ್ಷನ್ನ ಕೆಲವು ಮುಸ್ಲಿಂ ಮುಖಂಡರು ಹೇಳುವಂಥದ್ದು. ಕೆಲವು ಮುಸ್ಲಿಂ ಪುಂಡಾಗಳು, ಅಂದರೆ ಪುಡಾರಿಗಳು ಅಂತಲೇ ಕರಿಬೇಕು ಇವ್ರನ್ನ. ಇವ್ರನ್ನ ಬೇರೆ ಏನನ್ನ ಕರೆಯೋದಕ್ಕಾಗಲ್ಲ. ಯಾಕೆಂದರೆ ಇವರ ಉದ್ದೇಶ ಏನಂದರೆ ಬರೀ ಗಲಭೆಯನ್ನು ಸೃಷ್ಟಿ ಮಾಡೋದು. ಇಲ್ಲಿ ಅವರೇ ಇದ್ದಾರಾ, ಹಾಗಾದರೆ ಹಿಂದೂಗಳಿಲ್ವಾ ಅಂದರೆ ಅದರಲ್ಲೂ ಇರುತ್ತಾರೆ, ಇಲ್ಲ ಅಂತ ನಾನೇನು ಹೇಳಲ್ಲ. ಯಾಕೆಂದರೆ ಕೆಲವು ರಾಜಕೀಯ ಲಾಭಗಳಿಗಾಗಿ ಕೆಲವರು ಮಾಡ್ತಕ್ಕಂತಹದ್ದನ್ನು ನಾನು ಕೂಡ ನೋಡಿದ್ದೇನೆ. ಹಾಗಾಗಿ ಆದರೆ ಇಲ್ಲಿ ಕೆಲವೊಂದು ಅನುಮಾನಗಳನ್ನ ಹುಟ್ಟಾಕ್ತಾ ಇರೋದು ಏನಂದರೆ, ಪರಮೇಶ್ವರ್ ಅವರು ಹೇಳಿದರು ಇದು ಸಣ್ಣ ಘಟನೆ ಅಂತ. ಪರಮೇಶ್ವರ್ ಅವ್ರನ್ನ ಮೊದಲಿಗೆ ನಾನು ಪರಮೇಶ್ವರ್ ಅವ್ರನ್ನ ಒಂದೆರಡು ಕ್ವಶನ್ಗಳನ್ನ ಕೇಳ್ತೇನೆ. ಇದು ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಪ್ರೀ ಪ್ಲಾನ್ ಥರ ಕಾಣಿಸುತ್ತೆ, ಆದರೆ ಇವರು ಹೇಳ್ತಿರೋದು ಸಣ್ಣ ಘಟನೆ ಅಂತ. ಅದರ ಬಗ್ಗೆ ಮೊದಲಿಗೆ ಹೇಳ್ತಾ ಹೋಗ್ತೀನಿ, ಈಗಾಗಲೇ ಏನೆಲ್ಲ ಆಗಿದೆ ಅನ್ನೋದನ್ನ. ಇಲ್ಲಿ ಮೊದಲಿಗೆ ಪೆಟ್ರೋಲ್ ಬಾಂಬ್ ಹಾಗೆ ಕಲ್ಲು, ಚಪ್ಪಲಿ, ತಲ್ವಾರ್ ಇದನ್ನು ಉಪಯೋಗಿಸಿ ದಾಳಿಯನ್ನು ಮಾಡಿದ್ದಾರೆ. ಮೊದಲಿಗೆ ಚಪ್ಪಲಿಯನ್ನು ಎಸಿತಾರೆ ಗಣೇಶನ ವಿಗ್ರಹದ ಮೇಲೆ, ಅದಾದ ನಂತರ ಕಲ್ಲುಗಳು ಬರುತ್ತೆ, ಅದಾದ ನಂತರ ತಲ್ವಾರ್ ಬರುತ್ತೆ, ಅದಾದ ನಂತರ ಪೆಟ್ರೋಲ್ ಬಾಂಬ್ಗಳು ಕೂಡ ಬರುತ್ತೆ. ಇದನ್ನು ಸ್ವತಃ ಎಸ್ ಪಿ ಅವರೇ ಹೇಳಿದ್ದಾರೆ. ಅದಾದ ನಂತರ ಗಲಭೆ ದೊಡ್ಡ ರೂಪವನ್ನು ಪಡೆದುಕೊಳ್ಳುತ್ತೆ, ಎಲ್ಲವೂ ಹೊರಗಡೆ ಬರುತ್ತೆ. ಈ ಮುಚ್ಚಿದ್ದಂತಹ ಅಂಗಡಿಗಳು ಕೂಡ ತೆಗೆದು ಬಿಟ್ಟು ಹೊಡೆದು ಹಾಕಿ ಅಲ್ಲಿ ಒಳಗೆ ಇರ್ತಕ್ಕಂತಹ ಪ್ರತಿಯೊಂದು ವಸ್ತುಗಳನ್ನು ಇಲ್ಲಿ ಎಲ್ಲವನ್ನು ಹಾಳು ಮಾಡಿದ್ದಾರೆ. ಅಂದರೆ ಅವರು ಬಂಡವಾಳ ಹಾಕಿದ್ದಂತಹ ಬಂಡವಾಳಗಳು ಏನಾಗುತ್ತೆ, ಅಲ್ಲಿ ಬರೀ ಹಿಂದೂಗಳದ್ದೇ ಇರುತ್ತೆ, ಮುಸ್ಲಿಮರದ್ದೇ ಇರುತ್ತೆ ಅಂತಲ್ಲ ಅಂಗಡಿ. ಅಲ್ಲಿ ಮಾಡಿರುವವನಿಗೆ ಯಾವುದು ಯಾರದ್ದು ಅಂತಲೂ ಗೊತ್ತಿರೋದಿಲ್ಲ ಎಷ್ಟೋ ಸಲ. ಹಾಗಾಗಿ ಇದೆಲ್ಲವೂ ಗೊತ್ತಿಲ್ಲ. ಪೆಟ್ರೋಲ್ ಬಾಂಬ್ ರೆಡಿ ಇಮಿಡಿಯೇಟಾಗಿ ಆಯಿತಾ ನನಗೆ ಗೊತ್ತಿಲ್ಲ, ಅದನ್ನು ಪರಮೇಶ್ವರ್ ಅವರೇ ಹೇಳಬೇಕು. ಹಾಗಾದರೆ ಕಲ್ಲು ಅಲ್ಲಿಗೆ ಎಲ್ಲಿಂದ ಬಂತು ಅಷ್ಟೊಂದು ಕಲ್ಲುಗಳು ಎಸೆಯೋದಕ್ಕೆ? ಸಿಕ್ಕ ಸಿಕ್ಕಂತಹ ದಪ್ಪ ದಪ್ಪ ಕಲ್ಲುಗಳನ್ನು ನೋಡ್ತಾ ಇದ್ದೆ ನಾನು, ತೋರಿಸ್ತಿದ್ರು, ಪೊಲೀಸರೇ ತೋರಿಸಿರುವಂಥದ್ದು. ಅದಾದ ನಂತರ ಘಟನೆಯ ಸ್ಥಳದಲ್ಲಿ ಪೊಲೀಸರು ಹೋಗ್ತಾರೆ. ಪೊಲೀಸರು ಹೋದ ನಂತರ ಮೂರ್ನಾಲ್ಕು ಜನ ಪೊಲೀಸರಿಗೂ ಕೂಡ ಏಟಾಗತ್ತೆ, ಅವರ ಮೇಲೆ ಕೂಡ ಹಲ್ಲೆ ಮಾಡ್ತಾರೆ. ಆದರೆ ಆ ಹಲ್ಲೆಯನ್ನು ಮಾಡಿದರೂ ಕೂಡ ಪರಮೇಶ್ವರ್ ಅವರು ಹೇಳ್ತಾರೆ ಇದು ಸಣ್ಣ ಘಟನೆ ಅಂತ. ಪೊಲೀಸರ ಮೇಲೆ, ಪೊಲೀಸ್ ಸ್ಟೇಷನ್ನ ಮೇಲೆ ದಾಳಿಯನ್ನು ನಡೆಸುವಂಥದ್ದು ಸಣ್ಣ ಘಟನೆಯಾ? ನನಗೆ ಗೊತ್ತಿಲ್ಲ. ಆ ಘಟನೆಯ ನಂತರ ಪೊಲೀಸರು ಇಲ್ಲಿ ಏನು ನಿಯಂತ್ರಣವನ್ನು ಮಾಡೋಕ್ಕೆ ಹೋಗ್ತಾರೆ, ಮಾಡೋದಕ್ಕೆ ಹೋದ ನಂತರ ಆ ಒಂದು ಜಾಗದಲ್ಲಿ ಅಲ್ಲಿಂದ ಹೋಗೋದು, ಅಲ್ಲಿ ಉದ್ರಿಕ್ತರೇನಿದ್ರು ಅಂದರೆ ಉದ್ರಿಕ್ತರಲ್ಲ ಅವರು, ಅವರಿಗೆ ಬೇಕಾಗಿಯೇ ಮಾಡಿರುವಂಥ ಕೆಲಸ ಇದು, ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅವರು ಅಲ್ಲಿ ಬಿಟ್ಟು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತಾರೆ. ಅದಾದ ನಂತರ ಮಾಜಿ ಮಂತ್ರಿಗಳಾದಂತಹ ಸುರೇಶ್ ಗೌಡ್ರ ಮನೆ ಹತ್ರಕ್ಕೆ ಹೋಗ್ತಾರೆ. ಸುರೇಶ್ ಗೌಡ್ರ ಮನೆ ಈ ಒಂದು ಜಾಗದಿಂದ ಎರಡು ಕಿಲೋಮೀಟರ್ ದೂರದಲ್ಲಿತ್ತು. ಎರಡು ಕಿಲೋಮೀಟರ್ ದೂರದಲ್ಲಿ ಇವರಿಗೇನು ಕೆಲಸ ನನಗೆ ಗೊತ್ತಿರಲಿಲ್ಲ, ಗೊತ್ತಾಗ್ತಾ ಇಲ್ಲ ಇವಾಗ ಕೂಡ. ಎರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಸುರೇಶ್ ಗೌಡ್ರ ಮನೆಗೆ ಹೋಗಿ ಅಲ್ಲಿಯೂ ಕೂಡ ಎಲ್ಲ ಮನೆಯ ಗಾಜುಗಳನ್ನು ಹೊಡೆದಾಕಿದ್ದಾರೆ. ಆದರೆ ಇಲ್ಲಿ ಇರ್ತಕ್ಕಂತಹ ಇನ್ನೂ ಒಂದು ಪ್ರಶ್ನೆ ಅಂದರೆ, ಈ ಪೆಟ್ರೋಲ್ ಬಾಂಬ್, ಕಲ್ಲು ಎಲ್ಲ, ತಲವಾರು, ಇದಕ್ಕೆಲ್ಲ ಪರ್ಮಿಷನ್ ಇದೆಯಾ? ನನಗೆ ಗೊತ್ತಿಲ್ಲ, ಅದು ಹೇಗೆ ಆಯಿತು ಅಂತ. ಕೆಲವರು ಹೇಳ್ತಾರೆ ಪೊಲೀಸರ ವೈಫಲ್ಯ ಕಾಣಿಸ್ತಿತ್ತು, ಪೊಲೀಸರು ಬೇಕಾದಷ್ಟು ಒಂದು ಏನು ಸೆಕ್ಯೂರಿಟಿಯನ್ನು ಕೊಟ್ಟಿರಲಿಲ್ಲ ಈ ಸಮಯದಲ್ಲಿ, ಗಣೇಶನ ವಿಸರ್ಜನೆ ಸಮಯದಲ್ಲಿ. ಯಾಕೆಂದರೆ ಕಳೆದ ವರ್ಷ ಕೂಡ ಇದೇ ತರಹದ ಅಹಿತಕರ ಏನು ಈ ಅಹಿತಕರ ಘಟನೆ ನಡೆದಿತ್ತು nagamangala ದಲ್ಲಿ. ಆದರೆ ಅದು ಎಲ್ಲವೂ ಗೊತ್ತಿದ್ದ ಪೊಲೀಸರು ಕೂಡ ಇದನ್ನು ನಿರ್ಲಕ್ಷ್ಯ ಮಾಡಿದ್ರಾ? ಕೆಲವರು ಹೇಳ್ತಾ ಇದ್ದಾರೆ ಹೌದು ನಿರ್ಲಕ್ಷ್ಯವನ್ನು ಮಾಡಿದ್ದಾರೆ ಅಂತ. ಗೊತ್ತಿಲ್ಲ, ನಿರ್ಲಕ್ಷ್ಯವನ್ನು ಮಾಡಿದ್ದಾರೋ ಬಿಟ್ಟಿದ್ದಾರೋ ಅದು ಅಲ್ಲಿರ್ತಕ್ಕಂತಹ ಇನ್ಸ್ಪೆಕ್ಟರ್ಗೆ ಗೊತ್ತು, ಅಲ್ಲಿರ್ತಕ್ಕಂತಹ ಪೊಲೀಸರಿಗೆ ಗೊತ್ತು, ನಮಗಂತೂ ಗೊತ್ತಿಲ್ಲ. ಆದರೆ ದರ್ಗಾ ಮುಂದೆ ಬಂದಾಗ ನೀವು ಬ್ಯಾಂಡ್ ಸೆಟ್ಟನ್ನಾಗಲಿ ಡಿ ಜೆಯನ್ನಾಗಲಿ ಹಾಕಬಾರದು ಅಂತ ಹೇಳಿದ್ದಾರಂತೆ. ಯಾಕೆ ಹಾಕಬಾರದು ಗೊತ್ತಿಲ್ಲ, ಅದನ್ನು ಅದನ್ನು ಅವರೇ ಹೇಳಬೇಕು. ಯಾರು ಹೇಳಿದ್ರು ಬುದ್ಧಿವಂತರು ಅವರನ್ನೇ. ಈ ಒಂದು ವಿಷಯ ದೊಡ್ಡದಾಗಿದೆ ಈಗಾಗಲೇ, ಆದರೆ ಪರಮೇಶ್ವರ್ ಅವರಿಗೆ ಅದು ತುಂಬ ಚಿಕ್ಕದಾಗಿ ಕಾಣಿಸುತ್ತೆ. ಯಾಕೆ ಸ್ವಾಮಿ ನಿಮ್ಮ ಜಲಸಂಪನ್ಮೂಲ ಸಚಿವರು ಹಾಗೆ ಡಿ ಸಿ ಎಂ ಎಲ್ಲಿ ಹೋದರು? ಬ್ರದರ್, ನಮ್ಮ ಬ್ರದರ್ ಬ್ರದರ್ ಅಂದ್ರಲ್ಲ, ಬ್ರದರ್ಗಳಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳಬೇಕಲ್ವ? ಹಾಗೆಯೇ ಇಲ್ಲಿ ಶಿಕ್ಷೆ ಆಗಲೇಬೇಕು, ಅದು ಹಿಂದೂಗಳಾಗಿರಲಿ ಇಲ್ಲ ಮುಸ್ಲಿಮರಾಗಿರಲಿ, ಯಾರು ತಪ್ಪು ಮಾಡಿದ್ದರೂ ತೆಗೆದುಕೊಂಡು ಬಂದು ಅಲ್ಲಿ ಏನು ವಿಡಿಯೋ ಫುಟೇಜನ್ನು ನೋಡಿ ತೊಗೊಂಡು ಬಂದು ಎಫ್ ಐ ಆರ್ ಹಾಕಿ ಒಳಗೆ ಒಳಗೆ ತಳ್ಳಲೇಬೇಕು. ಇಲ್ಲ ಅಂದರೆ ಇದು ಹೀಗೆ ಮುಂದುವರಿತಾ ಹೋಗುತ್ತೆ.
ಹಾಗೆಯೇ ಇನ್ನು ಈ ಒಂದು ಘಟನೆ ನಡೆದಾಗತ್ತೆ ನಡೆದ ಆದ ನಂತರ ಪೊಲೀಸರು ಬೆಳಿಗ್ಗೆ ಐವತ್ತರಿಂದ ಐವತ್ತೆರಡು ಜನರನ್ನು ಬಂಧಿಸಿದ್ರು. ಆದರೆ ಇಲ್ಲಿ ಇನ್ನೊಂದು ಹೈ ಡ್ರಾಮಾ ಶುರುವಾಗುತ್ತೆ. ಬೆಳಿಗ್ಗೆ ಎದ್ದು ಹೆಣ್ಣು ಮಕ್ಕಳು ರಾತ್ರೋರಾತ್ರಿ ಅರೆಸ್ಟ್ ಮಾಡ್ಕೊಂಡು ಬಂದರು ಪೊಲೀಸರು ಒಂದಷ್ಟು ಜನರನ್ನು. ಪೊಲೀಸರೇನು ದಡ್ರಲ್ಲ ರೀ, ಸುಮ್ಮ ಸುಮ್ಮನೆ ಹೋಗಿ ಅವ್ರನ್ನ ಎಳ್ಕೊಂಡು ಬರೋದಕ್ಕೆ. ಅಲ್ಲಿ ಸಿ ಸಿ ಟಿ ವಿ ಫುಟೇಜಲ್ಲಿ ಇದ್ದವ್ರನ್ನೇ ಅವರು ಹೋಗಿ ಎಳ್ಕೊಂಡು ಬರ್ತಾರೆ. ರಾತ್ರಿ ಎರಡು ಗಂಟೆ ಮೂರು ಗಂಟೆ ಬೆಳಗಿನ ಜಾವ ಎಳ್ಕೊಂಡು ಬಂದಿದ್ದಾರೆ. ಆದರೆ ಅಲ್ಲಿನ ಅವರ ಹೆಣ್ಣು ಮನೆಯ ಹೆಣ್ಣು ಮಕ್ಕಳು ಇರ್ತ ಹೇಳ್ತಿರ್ತಕ್ಕಂಥ ವಿಷಯಗಳು, ಕೆಲ ಮುಸ್ಲಿಂ ಹೆಣ್ಣು ಮಕ್ಕಳು ಅದರಲ್ಲಿ ನಮಗೆ ಕಾಣಿಸಿರೋದು ಇಂಪಾರ್ಟೆಂಟಾಗಿ. ಎಲ್ಲಿಯೇ ಹೋದರೂ ಅವರು ಘಟನೆ ಗಲಾಟೆ ಮಾಡಿದಾಗ ನಾವು ನೋಡಿದ್ದೇವೆ, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಘಟನೆಯಲ್ಲಿ ಅರೆಸ್ಟ್ ಮಾಡಿದ ನಂತರ ಮುಸ್ಲಿಂ ಹೆಣ್ಣು ಮಕ್ಕಳು ಬಂದು ನಿಂತ್ಕೊಳ್ಳೋದು, ನನ್ನ ಗಂಡ ಏನು ತಪ್ಪು ಮಾಡಿಲ್ಲ, ಅವನು ಕೆಲಸಕ್ಕೆ ಹೋಗಿದ್ದ, ಸುಮ್ಮನೆ ಬರ್ತಾ ಇದ್ದ, ಇಲ್ಲ ಊಟ ಮಾಡಿದ್ದ, ಸುಮ್ಮನೆ ರೌಂಡ್ಸ್ ಹೋಗಿದ್ದ, ಅಲ್ಲಿ ನಿಂತಿದ್ದನಂತೆ, ನೋಡ್ತಾ ಇದ್ದನಂತೆ, ಅದೇನು ಫಿಲಮ್ ಶೂಟಿಂಗ್ ನಡೀತಾ ಇರುತ್ತಾ ನೋಡೋದಕ್ಕೆ ಗೊತ್ತಿಲ್ಲ. ಈ ವಿಷಯವನ್ನು ಹೇಳೋದಕ್ಕೆ ಅಂತ ಪೊಲೀಸ್ ಸ್ಟೇಷನ್ ಹತ್ರ ಹೋದ್ರಂತೆ. ಯಾಕೋದ್ರು ನನಗೆ ಗೊತ್ತಿಲ್ಲ. ಅಂದರೆ ಅವರ ಮನೆಯಲ್ಲಿರ್ತಕ್ಕಂಥ ಗಂಡಸರು ಏನೂ ತಪ್ಪನ್ನು ಮಾಡಿಲ್ಲ, ಆದರೆ ಪೊಲೀಸರು ಅವ್ರನ್ನ ಬೇಕು ಅಂತ ಎಳೆದುಕೊಂಡು ಹೋಗಿದ್ದಾರೆ, ನನ್ನ ಮನೆಯ ಬಾಗಿಲನ್ನೇ ಹೊಡೆದಾಕಿದ್ದಾರೆ ಅಂತ ಹೇಳಿಬಿಟ್ಟಿದ್ದಾರೆ ತುಂಬ ಒಂದು ಮೂರ್ನಾಲ್ಕು ಜನ ನಾನು ನೋಡ್ತಾ ಇದ್ದಾಗ. ಅದು ಯಾಕೆ ಬಾಗಿಲು ನೋಡ್ದಾಕ್ತಾರೆ ಪೊಲೀಸರು ನನಗೆ ಗೊತ್ತಿಲ್ಲ. ಬಾಗಿಲನ್ನು ನೀವು ತೆಗೆಯದೇ ಇದ್ದರೆ ಆ ಸಮಯದಲ್ಲಿ ಏನೋ ಸ್ವಲ್ಪ ಇದನ್ನು ಮಾಡಬಹುದೇ ಹೊರತು ಅವರು ಬಾಗಿಲನ್ನ ಹೊಡೆದು ಹಾಕಿಬಿಟ್ಟು ತಗೊಂಡೋಗೋದಕ್ಕೆ ಕರ್ಕೊಂಡೋಗೋದಕ್ಕೆ ನಿಮ್ಮ ಮನೆಯವರನ್ನು ಅವರೇನು ದಡ್ರೇನ್ರಿ? ಪೊಲೀಸವರಿಗೆ ಬುದ್ಧಿ ಇಲ್ವಾ? ಹಾಗೆಯೇ ಇನ್ನೊಂದು ವಿಷಯವನ್ನು ನಾವು ನೋಡಬೇಕಾಗತ್ತೆ. ಈಗ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ನೂರ ಐವತ್ತು ಜನರ ವಿರುದ್ಧ ಎಫ್ I ಆರನ್ನು ದಾಖಲಿಸಲಾಗಿದೆ. ಈಗಾಗಲೇ ಒಂದು ಎಪ್ಪತ್ತು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಗೊತ್ತಿಲ್ಲ, ಅದರಲ್ಲಿ ಕೆಲವರನ್ನು ಏನಾದರೂ ತಪ್ಪು ಕಂಡು ಬಂದಿಲ್ಲ ನಮಗೆ ವಿಡಿಯೋ ಫುಟೇಜಲ್ಲಿ ಅಂದರೆ ವಾಪಸ್ ಕಳಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ಹೆಣ್ಣು ಮಕ್ಕಳನ್ನು ಮುಂದಿಟ್ಟುಕೊಂಡು ಆಟ ಆಡೋದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೆ ಈ ಒಂದು ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿತಿದೆ ಅನ್ನೋದು ಕಣ್ಣ ಮುಂದೆ ನಮಗೆ ಕಾಣಿಸ್ತಾನೇ ಇದೆ. ಆದರೆ ಸರ್ಕಾರ ಇಲ್ಲಿ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಯಾಕೆ ಹೋಗಲ್ಲ ಅದು ನಮಗೆ ಗೊತ್ತಿಲ್ಲ. ಇವರ ರಾಜಕೀಯ ಏನಿದೆ ಇದು ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ನಡೆಯತಕ್ಕಂಥದ್ದು. ಇಲ್ಲಿ ಒಬ್ಬರನ್ನು ಓಲೈಸಲು ಇನ್ನೊಬ್ಬರಿಗೆ ಏನೋ ಸಮಾಧಾನ ಮಾಡಬೇಕು, ಮಾಡ್ತಾ ಹೋಗ್ತಾರೆ. ಆದರೆ ಈ ಓಲೈಕೆ ರಾಜಕಾರಣ ಎಲ್ಲಿಯವರೆಗೆ ನಡೆಯುತ್ತೆ ಗೊತ್ತಿಲ್ಲ. ಮುಂದೊಂದು ದಿನ ಪರಮೇಶ್ವರ ಅವರು ಪರಮೇಶ್ವರ್ ಅವರ ಮನೆಗೆ ಬಂದಾಗ ಬಂದು ಕಲ್ಲು ಹೊಡೆದ್ರು ಕೂಡ ಇದನ್ನೇ ಹೇಳ್ತಾರೆ, ನನಗೆ ಗೊತ್ತಿರೋ ಹಾಗೆ. ಯಾಕೆಂದರೆ ನನಗೆ ಗೊತ್ತಿಲ್ಲ, ಅದು ನಾವು ತಿಳ್ಕೊಬೇಕಾಗತ್ತೆ. ನಾಳೆ ಸಿದ್ದರಾಮಯ್ಯನ ಮನೆಗೆ ಬಂದು ಕಲ್ಲು ಹೊಡೆದ್ರು ಕೂಡ ಇದನ್ನೇ ಹೇಳ್ತಾರೆ. ನಾಳೆ ಶಿವಕುಮಾರ್ ಅವರ ಮನೆಗೆ ಹೋಗಿ ಕಲ್ಲು ಹೊಡೆದ್ರು ಕೂಡ ಶಿವಕುಮಾರ್ ಅವರು ಬ್ರದರ್ಹುಡ್ ಬ್ರದರ್ಸ್ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ, ಅದನ್ನು ಅವರೇ ಹೇಳಬೇಕು. ಯಾಕೆಂದರೆ ಈಗ ಸದ್ಯಕ್ಕೆ ಇರ್ತಕ್ಕಂತಹ ಸರ್ಕಾರ ನಿಮ್ಮದೇ. ಹಾಗಾಗಿ ಏನನ್ನು ಹೇಳಬೇಕು ಅನಿಸುತ್ತೆ ದಯವಿಟ್ಟು ಹೇಳಿ. ಎಲ್ಲರೂ ಕೇಳೋದಕ್ಕೆ ಬಹಳಷ್ಟು ಕಾತುರರಾಗಿ ಕಾಯ್ತಾ ಇರ್ತಾರೆ. ಯಾಕೆಂದರೆ ಈ ಒಂದು ವಿಷಯ ತುಂಬ ಚಿಕ್ಕದಲ್ಲ. ಬಹಳಷ್ಟು ಗಾಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಹಾಗೆಯೇ ಎರಡು ಮೂರು ಆಟೋಗಳು ಸುಟ್ಟು ಹೋಗಿದೆ, ಅದರ ಜೊತೆಗೆ ಒಂದು ಮೂರು ನಾಲ್ಕು ಕಾರುಗಳು ಸುಟ್ಟು ಹೋಗಿದೆ, ಬೇರೆ ಬೇರೆ ಗಾಡಿಗಳು ಸುಟ್ಟು ಹೋಗಿದೆ, ಟೂ ವೀಲರ್ ಅಂತೂ ಬಹಳಷ್ಟು ಸುಟ್ಟು ಹೋಗಿದೆ. ಇದೆಲ್ಲವನ್ನು ನೋಡಿದರೆ ಯಾರಿಗೆ ಕೊಡ್ತಾರೆ? ಈ ಒಂದು ಬೆಂಕಿಯನ್ನು ಏನು ನೋಡ್ತಾ ಇದ್ದೀರಿ ಇಲ್ಲಿ, ಅದು ಬೆಂಕಿಯನ್ನು ನೋಡಿದರೆ ನಮಗೆ ಹೊಟ್ಟೆ ಉರಿಯುತ್ತೆ. ಏನಪ್ಪ ಇದು, ಭಾರತನ ಇಲ್ಲ ಕರ್ನಾಟಕದಲ್ಲಿ ಈ ಥರದ್ದೊಂದು ಘಟನೆ ಆಗಿದೆಯಾ ಅಂತ. ಆ ರೀತಿಯಾದಂಥ ಹ ಅನುಮಾನಗಳನ್ನು ಹುಟ್ಟು ಹಾಕುವಂತಿದೆ ಈ ದೃಶ್ಯಗಳು. ಹಾಗಿದ್ದು ಕೂಡ ಏನೂ ನಡೆದಿಲ್ಲ ಅಂತ ಹೇಳ್ತೀರಿ. ಪೊಲೀಸರನ್ನು ತಗೊಂಡು ಬಂದು ಪೊಲೀಸರಿಗೆ ಹೊಡೆದ್ರು ಕೂಡ ಏನೂ ಆಗಿಲ್ಲ ಅಂತೀರಿ. ಇನ್ನೇನನ್ನ ಹೇಳ್ತೀರೋ ಗೊತ್ತಿಲ್ಲ ಪರಮೇಶ್ವರ್ ಅವರೇ, ಗೊತ್ತಿಲ್ಲ. ಆದರೆ ನಮಗೆ ಬೇಕಾಗಿರೋದು ಒಂದೇ, ಯಾರೇ ಮಾಡಿರಲಿ, ಯಾವುದೇ ಧರ್ಮದವರು ಮಾಡಿರಲಿ, ಇಲ್ಲಿ ಅವರನ್ನು ಒದ್ದು ಒಳಗೆ ಹಾಕಲಿಲ್ಲ ಅಂದರೆ ನೀವು ಮತ್ತೆ ಮುಂದಿನ ದಿನಗಳಲ್ಲಿ ಇಂತಹದ್ದೇ ಬಹಳಷ್ಟು ಘಟನೆಗಳನ್ನು ನೋಡ್ತಾ ಹೋಗ್ತೀರಿ. ಅದು ನಿಮಗೂ ಕೂಡ ಗೊತ್ತಿರುತ್ತೆ, ನಾವೇನು ಹೇಳಬೇಕಾಗಿಲ್ಲ ನಿಮಗೆ ಮೂವತ್ತೈದು ನಲವತ್ತು ವರ್ಷ ರಾಜಕಾರಣವನ್ನು ಮಾಡಿದವರಿಗೆ. ಹಾಗಾಗಿ ಇದನ್ನು ನಿಯಂತ್ರಣಕ್ಕೆ ತನ್ನಿ, ಇಲ್ಲವಾದರೆ ಕಷ್ಟ ಆಗುತ್ತೆ. ಇಂತಹ ಓಲೈಕೆಗೆ ಏನು ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಿ, ಇದನ್ನು ಸ್ಟಾಪ್ ಮಾಡಿ ಸಾಕು. ಏನು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಕಡೆ ಯೋಚನೆ ಮಾಡಿ. ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ, ಇಲ್ಲಾಂದರೆ ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿದು ಒಂದು ದಿನ ಪಶ್ಚಿಮ ಬಂಗಾಳದ ರೀತಿ ಆದರೆ ನಾವೇನೂ ಯೋಚನೆ ಮಾಡಬೇಕಾಗಿಲ್ಲ. ಇದು ಎಲ್ಲರಿಗೂ ಇರಬೇಕು. ಹಾಗೆ ನಮ್ಮ ಜನರಿಗೂ ಅಷ್ಟು ಜನರಿಗೂ ಕೂಡ ಅಷ್ಟೇ. ಈ ರಾಜಕಾರಣಿಗಳನ್ನು ನಂಬಿಕೊಂಡು ಕುಳಿತುಕೊಂಡ್ರೆ ಏನೂ ಆಗಲ್ಲ. ಈ ರಾಜಕಾರಣಿಗಳು ಬರೀ ಓಟ್ ಹಾಕಿಸ್ಕೊಳ್ಳೋದಕ್ಕೆ ಏನು ಬೇಕು ಅದನ್ನು ಮಾಡ್ತಾ ಹೋಗ್ತಾರೆ. ಎಲ್ಲ ಕಡೆ ಕೂಡ ಅಷ್ಟೇ, ಇನ್ನು ಬೇರೆ ಏನನ್ನು ಮಾಡಲ್ಲ. ಇಂತಹ ಅಯೋಗ್ಯ ರಾಜಕಾರಣಿಗಳು, ಕೆಲ ಅಯೋಗ್ಯ ರಾಜಕಾರಣಿಗಳಿದ್ದಾರೆ. ಅದು ಪರಮೇಶ್ವರ್ ಅವರಂತಲ್ಲ, ಬಟ್ ಬೇರೆಯವರು ಇದ್ದಾರೆ. ಏಕೆಂದರೆ ಪರಮೇಶ್ವರ್ ಅವರನ್ನು ನಾನು ತುಂಬ ವರ್ಷದಿಂದ ನೋಡಿದ್ದೇನೆ, ಅವರು ಆ ರೀತಿಯಾಗಿ ಮಾಡಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಯಾಕೆ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಅವ್ರ ಬಾಯಿಂದ ಬರ್ತಾ ಇದೆ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲವೂ ಸಣ್ಣದು ಸಣ್ಣದು ಅನ್ನೋದು. ಹಾಗಾಗಿ ಕೆಲವರು ಇದ್ದಾರೆ ಇದನ್ನೇ ರಾಜಕಾರಣ ಮಾಡ್ತಕ್ಕಂಥವ್ರು. ಅವರಿಗೆ ಸರಿಯಾದ ಒಂದು ಬುದ್ಧಿಯನ್ನು ಕಲಿಸಬೇಕು ಅಂದರೆ ಜನರೇ ಕಲಿಸಬೇಕು. ಇಲ್ಲವಾದರೆ ಇದು ಮತ್ತೆ ಮತ್ತೆ ಮರುಕಳಿಸುತ್ತೆ ಈ ಘಟನೆಗಳು. ಈ ಒಂದು ಬೆಂಕಿಯನ್ನು ನೋಡ್ರಿ, ಇದು ಎಲ್ರಿ ನಡೆದಿದೆ ಅಂತ ಹೇಳ್ತಾರೆ ಅಂದರೆ ಯಾರಾದರೂ ಕರ್ನಾಟಕದಲ್ಲಿ ನಡೆದಿದೆ ಅಂದರೆ. ಹಾಗಾಗಿ ಜನರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. ಈಗಾಗಲೇ ಅಲ್ಲಿ ಬಹಳಷ್ಟು ಪೊಲೀಸ್ ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ಹಾಕಿ ಭಾಳಷ್ಟು ಪೊಲೀಸರನ್ನ, ರಿಸರ್ವ್ ಪೊಲೀಸನ್ನು ಹಾಕಿದ್ದಾರೆ. ಸದ್ಯದ ಮಟ್ಟಿಗೆ ಕಾ ಅಲ್ಲಿನ ಒಂದು ಪರಿಸ್ಥಿತಿ ತಿಳಿಯಾಗಿ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಹಾಗಾಗಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you very much.